ಮೀಡಿಯಾದಲ್ಲಿ ಒಬ್ಬ ನಾಯಕ ನಟಿಯಿಂದರು ಸ್ವಲ್ಪ ಗ್ಲಾಮರಸ್ ಫೋಟೋ ಹಾಕಿದ್ರೆ ನಾರ್ಮಲ್ ಆಗಿ ಬ್ಯಾಡ್ ಕಮೆಂಟ್ಸ್ ಬಂದೇ ಬರುತ್ತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಹಾಂ ಸರ್. ಸೊ ಅಂತ ಈ ಬ್ಯಾಡ್ ಕಮೆಂಟ್ಸ್ ಮಾಡೋರ್ನೆಲ್ಲ ಈ ತಗೊಂಬಂದು ಹೊಡೆದು ಈ ಥರ ಎಲ್ಲ ಹೆಂಗೆ ಸರ್?
ಮಾಡಬಾರ್ದು ಸರ್, ಮಾಡಬಾರ್ದು.
ಹಾಂ
ಆಮೇಲೆ ನಿಜವಾಗ್ಲೂ ಇದೊಂದು ಅಚಾತುರ್ಯವಾದಂಥ ಕೆಲಸ. ರೇಣುಕಾಸ್ವಾಮಿದು ಏನಾಗಿದೆ, ನಡೀಬಾರ್ದಾಗಿತ್ತು. ಅವ್ರ ತಂದೆ ತಾಯಿ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ನಮಗೆ. ಆಮೇಲೆ ಆ ಅಮ್ಮ ಹೇಳಿದ್ಲು, ಈ ಸರ್ಕಾರ ಹೇಳ್ತು ಏನೋ ಕೆಲಸ ಕೊಡ್ತೀವಿ ಅಂತ, ನಂಗೆ ಗೊತ್ತಿಲ್ಲ ಯಾಕೆ ಕೊಟ್ಟಿಲ್ಲ ಅಂತ. ನಾನು CM ಸಿದ್ದರಾಮಯ್ಯನವ್ರ ಮನವಿ ಮಾಡೋದೇನು ಅಂತಂದರೆ, ನಿಮ್ಮ ಸರ್ಕಾರ ಆಕೆಗೆ ಒಂದು ಸರ್ಕಾರಿ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು. ಇದುವರೆಗೂ ಡೆಲಿವರಿ ಆಗಬೇಕಾಗಿತ್ತು, ಇದುವರೆಗೂ ಆಗಿದೆಯಲ್ಲ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಬರೀ ಬಾಯಿ ಮಾತಲ್ಲಿ ಪಕೋಡ ಹಾಕರೆ ಹೆಂಗೆ, ನಿಜವಾಗ್ಲೂ ತಿನ್ನಿಸ್ಬೇಕಲ್ಲ ಇವರು. ಇವ್ರಿಗೆ ಯಾರಿಗೆ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಟ್ರಸ್ಟ್ಗೆ 5 ಎಕರೆ ಕೊಟ್ಟವ್ರೆ. 5 ಎಕರೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡಿದಿರಾ ಕೊಡ್ತೀರಾ? ಆಮೇಲೆ ಅದನ್ನ ಕರೆಕ್ಟು ಅಂತ ಸರ್ಕಾರ ಮಾಡ್ಕೊಳ್ತದೆ. ಒಬ್ಬ ಕೊಲೆ ಆಗಿರೋ ಹೆಣ್ಮಗಳು ಒಂದು ದೊಡ್ಡ ಇಶ್ಯೂ ಆಗಿದೆ, ಆಕೆಗೆ ಒಂದು ಸರ್ಕಾರಿ ನೌಕರಿ ಕೊಡೋಕೆ ಇಷ್ಟು ದಿನ ಬೇಕಾ? ನೋಡಿ, ರಾಜಕೀಯವಾಗಿ ಏನ್ ಬೇಕಾ. ಮೊನ್ನೆ ನೋಡಿ, ಸೌಮ್ಯ ರೆಡ್ಡಿಗೆ MLC ಮಾಡಿದ್ದಾರೆ.
ಹೌದು,
ಬಡವರ ಮಕ್ಕಳಿಗೆ ಏನೂ ಮಾಡಲ್ಲ. ಜೊತೆನಲ್ಲಿ ಕವಿತಾ ರೆಡ್ಡಿಯನ್ನ ಕಿತ್ತಾಕ್ಬಿಡೋರೆ. ಈ ಕಾಂಗ್ರೆಸ್ ಅವರು ಏನ್ ಬಡವ್ರ ಮಕ್ಕಳನ್ನ ಬೆಳೆಸೋಲ್ಲೇನಪ್ಪ ನೀವು?
ರಾಜಕೀಯದಲ್ಲಿ ಅವ್ರ ತಾತ, ಮೊಮ್ಮಕ್ಕಳು, ಅವ್ರ ಮಕ್ಕಳೇ ಬೆಳೀತಾ ಇದ್ದಾರೆ, ಬೇರೆಯವ್ರು ಬೆಳೆಯೋದಕ್ಕೆ ಅವಕಾಶ ಇಲ್ಲ.
ಈಗ ನಮ್ಗೇನು ಅಂತಂದ್ರೆ, My dear Rahul Gandhi, please look into the matters of ಏನೋ. ರಾಹುಲ್ ಗಾಂಧಿ ಕನ್ನಡ ಬರಲ್ಲ, ಹಾಗಾಗಿ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ.
ಹಾಂ ಹೇಳಿ
Mister Rahul Gandhi, please look into the politics of Karnataka. Here only family politics is going on. Just see Kavitha Reddy. Kavitha Reddy is a very good worker in Congress. She is been kicked out of the office, and she was also aspirant for MLC. Soumya Reddy was given a MLA ticket, she lost. Ramalinga Reddy ಅವರ ಮಗಳು, she was given a MP ticket, she lost it. Now she has been made a MLC. And Rahul Gandhi, you say the party belongs to common man. I don't think so. Congress party belongs to common man. It is only belongs to the rich man of Congress. ಯಾಕೆ ಆಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹಳ್ಳಿಯಿಂದ ಡೆಲ್ಲಿಗೆ ಹೋಗಿದ್ದಾರೆ. ಬಡವರು ಮತ್ತೆ ದೀನ ದಲಿತರ ಬಗ್ಗೆ ಕಷ್ಟದ ಬಗ್ಗೆ ಗೊತ್ತಿದೆ. ಅವ್ರು ಯಾಕೆ ಈ ತರ ಒಬ್ಬ ಅಧ್ಯಕ್ಷರಾಗಿ ಯಾಕೆ ಇದನ್ನ ಸಹಿಸ್ಕೊಂಡಿದ್ದಾರೆ ನಮಗಂತೂ ಅರ್ಥ ಆಗ್ತಾ ಇಲ್ಲ. Really it's a pathetic condition. Congress has to set its house in order. ಕೊನೆಗೆ ಏನಾಗಿಲ್ಲ ಅಂತಂದ್ರು ಅಟ್ಲೀಸ್ಟ್ ಅವ್ರ ಮನೇನ ಸರಿ ಮಾಡಬೇಕು ಅಂತ ಪರಿಸ್ಥಿತಿಗೆ ಕಾಂಗ್ರೆಸ್ ಬಂದು, ಕಾಂಗ್ರೆಸ್ ಯಾಕೆ ಕೌಂಟರ್ ಆಯ್ತು BJPಲಿ ಅಂತಂದ್ರೆ, ಮೊದಲು ಅವ್ರ ಮನೇನೇ ಸರಿ ಇಲ್ಲ. ಅವ್ರ ಮನೇಲೆಲ್ಲ ವೀಕ್ ವಿಕೆಟ್ಗಳವೆ. ಅವನು ಯಾರೋ, ಇವನು ಯಾರೋ ಮುನಿರತ್ನಗೆ ನಾನು ಅಲ್ಲಾಡಿಸ್ತಾ ಇದ್ರೆ ಸಿದ್ದರಾಮಯ್ಯನ್ಗೆ ಹೋಗಿ CMಗೆ ಹೋಗಿ ಕಂಪ್ಲೇಂಟ್ ಕೊಟ್ಟವ್ರೆ, ಜಗದೀಶ್ ಅಲ್ಲಾಡಿಸಿದ್ರೆ ನಮ್ಮನ್ನ ಕೌಂಟ್ರ್ ಮಾಡ್ಬಿಡ್ತಾನೆ ಅವನು, ಜಗದೀಶ್ ಹೇಳ್ರಿ ಅಂತ. ಇದು ನನ್ಗೆ ಯಾರೋ ಹೇಳಿದ್ದು, ಬೇರೆ ಯಾರ ಅಂದ್ರೆ ಅಷ್ಟು ಭಯ ಇದ್ರೆ ಇವ್ರು ಆಡಳಿತ ಹೆಂಗ್ ಮಾಡ್ತಾರೆ? ಒಬ್ಬ ಕೂಲಿ ಮುನಿಗೆ ಭಯ ಬಿದ್ರೆ, ಅದಕ್ಕೆ ನಾನು ಹೇಳ್ದೆ ಪೂರ್ತಿ ಬುಡತ್ತ ಅಲ್ಲಾಡಿಸ್ಬೇಕು ಅಂತೇಳಿ ಚೆನ್ನಾಗಿ ಅಲ್ಲಾಡಿಸ್ದೆ. SIT form ಮಾಡಿಸಿದ್ದೀನಿ, SIT ಕೈ ಕೊಟ್ಟಿದ್ಯಾ, ದಾನ ಮಾಡಿದೀವಿ. ನೋಡೋಣ, ಅವ್ರು ಉಪ್ಪಿನಕಾಯಿ ಹಾಕೊಳ್ಳಿ, ಅವ್ನ ಏನ್ ಮಾಡೋಕ್ಕಾಗುತ್ತೆ.
ಸರ್.